ಇವತ್ತು ಬಹುಶಃ ಯಾರಿಗೂ ಸಹ ಇದು ಗೊತ್ತಿಲ್ಲ. ಏನಾಯ್ತು ಅಂತಂದ್ರೆ, ದಿನಾಂಕ 7/9/2010ರಂದು ನಾನು ಹುಟ್ಟಿದ ದಿನ ಅವತ್ತು. ಇಲ್ಲಿ ಹಳ್ಳಿಗಳಿಗೆ ಬಂದಂಥ ಸಂದರ್ಭದಲ್ಲಿ ನಾನು IBM ಅಲ್ಲಿ ಕೆಲಸ ಮಾಡ್ತಿದ್ದೆ. ಇಲ್ಲಿ ಏನೋ ಒಂದು ವ್ಯಾವಹಾರಿಕವಾಗಿ ಬಂದಂಥ ಸಂದರ್ಭದಲ್ಲಿ ಹಿಂಗೆ ಎಲ್ಲ ಸ್ವಲ್ಪ ಒಡನಾಟ ಎಲ್ಲ ಬೆಳೀತಾ ಬೆಳೀತಾ ನನಗೊಂದು ಅವಕಾಶ ಮಾಡಿದ್ರು, ಸಂಘಕ್ಕೆ ಒಂದು ಅಧ್ಯಕ್ಷ ಅಂತ ಮಾಡಿ. ನಾನು ಅದನ್ನು ಒಪ್ಕೊಂತಿರ್ಲಿಲ್ಲ. ಅದನ್ನು ಒಪ್ಕೊಳಕ್ ಕಾರಣ ನಾನು ಹುಟ್ಟಿದ ಹಬ್ಬದ ದಿವಸ ಬಂತು ಅಂತೇಳಿ ನಾನು ಒಪ್ಕೊಂಡಿದ್ದು. ಸೋಮಶೇಖರ್ ಅಂತೇಳಿ ನಮ್ಮ ರಂಗನಾಥ ಕಾಲೇಜ್ನ ಮಾಜಿ ಪ್ರಾಂಶುಪಾಲರು, ಅವತ್ತಿನ ಒಂದು ಪ್ರಜಾವಾಣಿ ಸಂಪಾದಕರಾಗಿದ್ರು. ಏ, ನೀನ್ ನಮ್ಮ ಭಾಗದನೋ ಹುಡುಗ, ನೀನು, ನಿನ್ನ ಹೆಸರು, ನೀನು ಅಧ್ಯಕ್ಷ ಇದೆ, ನೀನ್ ಫೋಟೋ ಕಳ್ಸಪ್ಪ ಇಲ್ಲಿ ಅಂತೇಳಿ ನನ್ನ ಫೋಟೋನ ಪ್ರಪ್ರಥಮವಾಗಿ ಸಿರಾ ತಾಲೂಕಲ್ಲಿ ನನ್ನ ಫೋಟೋನ ಅವತ್ತು ಪೇಪರಲ್ಲಿ ಬರಂಗ್ ಮಾಡ್ತಾರೆ. ಇವತ್ತು ನಾನು ಅವ್ರನ್ನ ಸ್ಮರಿಸ್ಕೋಬೇಕಾಗ್ತದೆ, ಪಂಡಿತರು. ಹಾಗೆ ಅದಾದ್ಮೇಲೆ 7ನೇ ತಾರೀಕು ನನಗೆ ಒಂದು ಅವಕಾಶ ಸಿಗ್ತದೆ. ಅದು ಯಾರಿಗೂ ಗೊತ್ತಿಲ್ಲ, ನಾನು ಯಾರಿಗೂ ಹೇಳಲ್ಲ ಅದು ನಾನು ಹುಟ್ಟಿದ ದಿನ ಬಂದಿದೆ ಅವಕಾಶ ಅಂತ. ಬಟ್ ಯಾಕೋ ಬಂದಿದೆ, ಅದನ್ನ ಬಿಡಬಾರ್ದು ಅಂತೇಳಿ ಅದನ್ನ ತಗೊಂಡೆ. ತಗೊಂಡ್ಮೇಲೆ ಇನ್ನೇನಾಯ್ತು, ಹತ್ತಿರ ಬರೋ ಇನ್ನು 7 ದಿವಸಕ್ಕೆ 14ನೇ ತಾರೀಕು, 14/9/2010ನೇ ಇಸ್ವಿಲಿ ಇದೇ ಐಬಿಲಿ ಮೊದಲನೇ ಮೀಸಲಾತಿ ಹೋರಾಟ ನಮ್ಮ ಎಲ್ಲ ಹಿರಿಯ ಮುಖಂಡರಾಗಿರ್ತಕ್ಕಂಥ ಎಲ್ಲ ಹಿರಿಯ ನಮ್ಮ ಈ ಒಂದು ಕಾಡುಗೊಲ್ಲ ಸಮುದಾಯದ ಅದರಲ್ಲೂ ಸಹ ನಮ್ಮ ಇವತ್ತು ನಾನು ಅವ್ರನ್ನ ಎಷ್ಟು ನೆನ್ಸ್ಕೊಂಡ್ರು ಸಾಲದು. ಯಾಕಪ್ಪ ಅಂದ್ರೆ ನಮ್ಮ ವೇಣುಕಲ್ಗುಡ್ಡ ನಾಗಪ್ಪನವ್ರು ಬಹಳ ಹಠವಾದಿಗಳವರು. ಅವ್ರು ಯಾವತ್ತೂ ಯಾರ ಜೊತೆಲೂ ರಾಜಿ ಮನೋಭಾವ ಒಂದ್ಲೇ ಇಲ್ಲ ಕೊನೆವರೆಗೂ. ಮತ್ತು ಅದೇ ಸಂದರ್ಭದಲ್ಲಿ ನಮ್ಮ ಮಾಚನಹಳ್ಳಿ ಕರಿಯಪ್ಪನವರು, ಚಂಗಾವರ ಕರಿಯಪ್ಪನವರು, ವನಗಾಳಿ ಕರಿಯಣ್ಣವರು, ನಮ್ಮ ಸಾಚಿ ರಾಜ್ಕುಮಾರ್ ಅವರು, ಮತ್ತು ಈ ತರ ಇಂತಹ ಅನೇಕ ವ್ಯಕ್ತಿಗಳು, ಇನ್ನೂ ಅನೇಕ ಜನ ಇದ್ದಾರೆ. ನಾನು ಮತ್ತು ನಮ್ಮ ಪೂಜ್ಯ ಪಾಪಣ್ಣವರು ಇರ್ಬೋದು. ಇವರೆಲ್ಲರ ಒಂದು ನಾನು ಬಹಳ ಚಿಕ್ಕ ವಯಸ್ಸಿಗೆ ಇವ್ರ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ತು ನನಗೆ. ಆ ಒಂದು ಸಂದರ್ಭದಲ್ಲಿ ನಾವೇನ್ ಮಾಡಿದ್ವಿ, ಮೀಸಲಾತಿ ಹೋರಾಟಗಳು ಇಲ್ಲ ಆಯ್ತು, ತಿರ್ಗಾ ಗುಬ್ಬಿಲ್ ಮಾಡಿದ್ವಿ, ಟೌನ್ ಹಾಲ್ ಸರ್ಕಲ್ ಅಲ್ಲಿ ಅವತ್ತು ಅಂದು ಕೋದಂಡರಾಮಯ್ಯನವ್ರು ಬಂದಿದ್ರು. ಇದೆಲ್ಲರ ಒಂದು ಪರಿಶ್ರಮ ಗುಬ್ಬಿ ತಾಲೂಕಲ್ಲಿ 8ಕ್ಕೆ ಮಾಡ್ತೀವಿ. 19ನೇ ತಾರೀಕು ಅಂದಿನ ಒಂದು ಸರ್ಕಾರ ಕುಲಶಾಸ್ತ್ರ ಅಧ್ಯಯನಕ್ಕೆ 5 ಲಕ್ಷ ರೂಪಾಯಿ ಹಣಗಳನ್ನ ಮೀಸಲಿಟ್ಟು ಒಂದು ಕುಲಶಾಸ್ತ್ರ ಅಧ್ಯಯನಕ್ಕೆ ಆದೇಶ ಮಾಡ್ತಾರೆ. ಮತ್ತು ನಾವು ಮಾಡಿದಂಥ ಎಲ್ಲ ಹೋರಾಟಗಳಿಗೂ ಸಹ ಎಲ್ಲೋ ಒಂದು ಕಡೆ ಅದನ್ನ ಸರ್ಕಾರದ ಮಟ್ಟಕ್ಕೆ ಮುಟ್ಟೋ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡಿ, ಇವತ್ತು ಕಾಡುಗೊಲ್ಲರ ಒಂದು ಹೋರಾಟಗಳು ಇವತ್ತು ಇಷ್ಟೊಂದು ಯಶಸ್ವಿಯಾಗಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವೇನಾದ್ರೂ ಇವತ್ತು ಒಂದು ನಮ್ಮ ಒಂದು ಜನಾಂಗದ ಒಂದು ನಿಗಮ ಸ್ಥಾಪನೆ ಆಗಿ, ಇವತ್ತು ಬಹುಶಃ ಅದಕ್ಕೆ ಅಧ್ಯಕ್ಷರಾಗಿ ಇವತ್ತು ನಾವು ನಿಮ್ಮ ಮುಂದೆ ನಿಲ್ಲೋದಕ್ಕೆ ಕಾರಣ ಅಂತ ಹೇಳಿದ್ರೆ ಅದು ಸನ್ಮಾನ್ಯ ನಮ್ಮ TB Jayachandra Saheb. ಹೋದ್ ಕಡೆ ಬಂದ್ ಕಡೆ ಅನೇಕ ಜನ ಹೇಳ್ತಾರೆ, ನೀನ್ ಬರೀ ಜಯಚಂದ್ರ ಸಾಹೇಬ್ರ ಬಗ್ಗೆ ಜಾಸ್ತಿ ಹೇಳ್ತೀಯ, ನೀನು ಸ್ವಲ್ಪ ನೀನು ಕಡಿಮೆ ಮಾತಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಒಂದು ಬಹುಶಃ ಇವತ್ತು 86X and 86Y, 86X ಅಂದ್ರೆ ಕಾಡುಗೊಲ್ಲ, 86Y ಅಂದ್ರೆ ಹಟ್ಟಿಗೊಲ್ಲ. ಇದನ್ನ ಅಂದಿನ ಒಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಆಂಜನೇಯನವರು ಮತ್ತು ನಮ್ಮ ಕಾನೂನು ಸಚಿವರಾಗಿರ್ತಕ್ಕಂಥ TB Jayachandra ಸಾಹೇಬರ ಒಂದು ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ಅವರ ಒಂದು ಕಚೇರಿಯಲ್ಲಿ ಸಭೆ ಕರೀತಾರೆ. ಅದಕ್ಕೆ ಕಾರಣ ಯಾಕಪ್ಪ ಅಂತ ನಮ್ದು ಕುಲಶಾಸ್ತ್ರ ಅಧ್ಯಯನದ ವರದಿ ದೆಹಲಿಗೆ ಹೋಗಿರ್ತದೆ. ದೆಹಲಿಗೆ ಹೋಗಿ ಏನಾಗ್ತದೆ ಅಂತಂದ್ರೆ, ಯಾವುದೇ ಒಂದು ಸಮುದಾಯ ಆಂಥ್ರೋಪಾಲಜಿ ಸ್ಟಡಿ ಆದ್ಮೇಲೆ ಆ ಒಂದು ಕಳ್ಸೋದಕ್ಕಿಂತ ಮುಂಚೆ ಆ ಒಂದು ಇಲ್ಲಿ ರಾಜ್ಯದ ಜಾತಿ ಪಟ್ಟಿಲಿ ಅದು ಹಿಂದುಳಿದ ವರ್ಗದಲ್ಲಿ ಅದಕ್ಕೆ ಆ ಜಾತಿನೇ ಸೇರಿರಲಿಲ್ಲ. ನಮ್ದೊಂದು ಕುಲಶಾಸ್ತ್ರ ಅಧ್ಯಯನ ಆಗೋಗಿದೆ, ದೆಹಲಿ ಮಟ್ಟಕ್ಕೆ ಅದು ಶಿಫಾರಸಾಗಿದೆ, ಬಟ್ ಇಲ್ಲಿ ರಾಜ್ಯ ಜಾತಿ ಪಟ್ಟಿಲಿ ಕಾಡುಗೊಲ್ಲ ಅನ್ನೋದೇ ಇಲ್ಲ.
ಅಂತಹ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಒಂದು ಜಾತಿಯನ್ನ ಇವತ್ತು Karnataka State Backward Classes list ಅಲ್ಲಿ ನಮ್ಮ ಜಾತಿಯನ್ನ ಸೇರಿಸಿರ್ತಕ್ಕಂಥ ಕೀರ್ತಿ ಇದು ಅವ್ರಿಗೆ ಸಲ್ತದೆ. ಇವತ್ತು ಆಂಜನೇಯರವರು, ಟಿ.ಬಿ. ಜಯಚಂದ್ರ ಅವರು. ಅದಕ್ಕೆ ಆದೇಶನೂ ಇದೆ, ಯಾವ್ಯಾವ ದಿನದಲ್ಲಿ ಏನೇನಾಯ್ತು ಇನ್ನೊಂದು. ಮತ್ತು ಅಂದೇ ಆ ದಿನದಂದೇನೆ ಈ ಒಂದು ಸಮುದಾಯಕ್ಕೆ ನಿಗಮವನ್ನು ಸಹ ಸ್ಥಾಪನೆ ಮಾಡ್ಬೇಕು ಅಂತೇಳಿ ಅಂದಿನ ಆದೇಶದಲ್ಲಿ ಅವರಿಬ್ರು ಸಹ ಒಂದು ಇದರಲ್ಲಿ ಒಂದು ಆದೇಶ ಆಗ್ತದೆ, ಆ ಒಂದು ಸರ್ಕಾರಿ ಆದೇಶದಲ್ಲಿ ಅವತ್ತೇ ಆಗಿದೆ. ಬಟ್ ಅದಾದ್ಮೇಲೆ ತದನಂತರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗೊತ್ತಾಗಿದೆ ನಿಮ್ಗೆ ಏನೇನಾಯ್ತು, ನಿಗಮಗಳು ಸ್ಥಾಪನೆ ಆಗೋ ಸಂದರ್ಭದಲ್ಲಿ ಏನೇನಾಯ್ತು, ಉಪಚುನಾವಣೆ ಬಂತು. ಅದಾದ್ಮೇಲೆ ಬಂದು ಅದು ಜಾಸ್ತಿ ದಿನ ಅದು ಅವಕಾಶ ಕೊಡ್ಲಿಲ್ಲ. ಅದಾದ್ಮೇಲೆ ತಿರ್ಗಾ ಈಗ ನಮ್ಮ ಸರ್ಕಾರ ಬಂದಿದೆ. ಸರ್ಕಾರ ಬಂದಿರುವಂತ ಸಂದರ್ಭದಲ್ಲಿ ಇವತ್ತು ಬಹುಶಃ ಇವತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ನಾನು ಇವತ್ತು ಸಾಕಷ್ಟು ಸ್ಮರಿಸ್ಕೋಬೇಕಾಗ್ತದೆ. ಇವತ್ತು ಬಹುಶಃ ನಾವು ಹಿಂದುಳಿದ ವರ್ಗಗಳು ಏನಾದ್ರೂ ಇವತ್ತು ನಾವು ರಾಜ್ಯದಲ್ಲಿ ಸ್ವಲ್ಪ ಇಷ್ಟೊಂದು ಧ್ವನಿ ಎತ್ತೀವಿ, ಈ ಮಟ್ಟಕ್ಕೆ ನಿಮ್ಮ ಮುಂದೆ ನಾವು ನಿಲ್ತೀವಿ ಅಂತ ಹೇಳಿದ್ರೆ ಇವತ್ತು ನಮ್ಮೆಲ್ಲರಿಗೂ ಸ್ಫೂರ್ತಿ ಸಿದ್ದರಾಮಯ್ಯ ಸಾಹೇಬ್. ನಮ್ಮನ್ನ ಅನೇಕ ಒತ್ತಡಗಳು ಬಂದಿದೆ. ಬಹುಶಃ ಬುದ್ಧಿಯವರಿಗೆ ಅನೇಕ ವಿಚಾರಗಳು ಗೊತ್ತಿದೆ, ರಾಜಕೀಯದಲ್ಲಿ ಏನೇನಾಗ್ತದೆ ಏನಿಲ್ಲ ಅಂತಕ್ಕಂಥ ಬುದ್ಧಿಯವರಿಗೆ ಅಂತಲ್ಲ, ಇಲ್ಲಿರ್ತಕ್ಕಂಥ ನಮ್ಮ ರಾಜಣ್ಣ ಇರ್ಬೋದು, ಅಲ್ಲೇ ಅನೇಕ ಜನಕ್ಕೂ ಸಹ ಒಂದು ಚಳುವಳಿಗಳಲ್ಲಿ ನಾವು ಒಂದು ಯಶಸ್ಸು ಕಾಣಬೇಕಾದ್ರೆ ಅಷ್ಟು ಸುಲಭವಾದ ಮಾತಲ್ಲ. ಹಾಗೆ ಇವತ್ತು ನಮ್ಮ ಈ ಒಂದು ಸರ್ಕಾರದಲ್ಲಿ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬ್ ಇವತ್ತು ನಿಜವಾಗಿ ಇವತ್ತು ನಮ್ಮಂತ ಯುವಕರನ್ನ, ಇವತ್ತು ಬಹುಶಃ ನಾನು ಇಲ್ಲೊಂದು ಉಪಚುನಾವಣೆಯಲ್ಲಿ ಕೆಲಸ ಮಾಡ್ತಿರುವಂತ ಒಂದು ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿ ನೇರವಾಗಿ ಕರೆದು ಒಂದ್ ಎರಡು ಮೂರು ಸರಿ ಕರೆದ್ರು. ಕರೆದಂತಹ ಸಂದರ್ಭದಲ್ಲಿ ನಾನು ಹೋಗಿರ್ಲಿಲ್ಲ. ಇನ್ನೊಂದ್ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಒಂದು ಹುಟ್ಟುಹಬ್ಬಕ್ಕೆ ಹೋಗ್ತೀನಿ ಅವ್ರ ಮನೆಗೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ನಾನು ನೋಡ್ತಾರೆ, ನಾನು ನೋಡಿ ಹಿಂಗ್ ಕರೀತಾರೆ, ಬರ ಇಲ್ಲಿ, ಎಷ್ಟ್ ಸರಿ ಕರೆಯೋದು ನೀನು, ಬೆಳಿಗ್ಗೆ ಬಾ ಮನೆ ಹತ್ರ ಬಾ ಅಂತ ಕರೀತಾರೆ. ಕರೆದು ಏನ್ ಮಾಡ್ತಾರೆ, ಹೋಗ್ತಿದ್ದಂಗೆ ನಿಂದೊಂದು ಪ್ರೊಫೈಲ್ ಕೊಡಪ್ಪ ಅಂತ. ಕೊಟ್ಟ ಮೇಲೆ ಏನ್ ಮಾಡ್ತಾರೆ, ಏಕಾಏಕಿ ಏನ್ ಮಾಡ್ತಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಬರೀತಾರೆ. ಬರದಾಗ ಏನ್ ಮಾಡ್ತಾರೆ, ಬರದ್ಮೇಲೆ ಇನ್ನೊಂದು ಏನ್ ಮಾಡ್ತಾರೆ, ಇದು OBC ಅಂತ ಬರೀತಾರೆ. ನಾನು ಅಲ್ಲಿಗೂ ಕೇಳ್ತೀನಿ, ಇದೇನ್ ಸರ್ ನಮ್ಮ ತಾಂಡ ತಿರುಗಿ OBC ಗುರುತಿಸ್ತೀರಿ ಅಂತ. ಏಯ್, ನನ್ನ ಜೊತೆಲಿರೋ ಸುಮ್ಮನೆ ನೀನು ಅಂತೇಳಿ ಅಲ್ಲಿ ಪ್ರಪ್ರಥಮವಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ನನ್ನ ಗುರುತಿಸಿ ಅವಕಾಶ ಕೊಟ್ಟಂತವ್ರು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು. ಅದ್ರ ಜೊತೆಲಿ ಇವತ್ತು ಅದಕ್ಕೆ ಕಾರಣ ಅಂತ ಹೇಳಿದ್ರೆ ನಮ್ಮ ಟಿ.ಬಿ. ಜಯಚಂದ್ರ ಸಾಹೇಬರು ಹೋದ್ ಕಡೆ ಬಂದ್ ಕಡೆ ಶಿವಕುಮಾರ್ ಇವ್ನು ಬಹಳ ಆಕ್ಟಿವ್ ಇದ್ದಾನೆ, ಇವನ್ನೇನಾದ್ರು ಮಾಡಿ ನೀನು ರಾಜ್ಯ ಮಟ್ಟಕ್ಕೆ ತೆಗೆದುಕೋಬೇಕು ನೀನು ಅಂತ ಹೇಳಿ ನನಗೆ ಇವತ್ತು ಅವಕಾಶ ಕೊಡ್ಲಿಕ್ಕೆ ಇವತ್ತು ಎಲ್ಲಾ ಹಂತದಲ್ಲೂ ಸಹ ಟಿ.ಬಿ. ಜಯಚಂದ್ರ ಸಾಹೇಬರು ಜೊತೆ ಜೊತೆಗೆ ಪುಷ್ ಮಾಡಿರ್ತಕ್ಕಂಥದ್ದು. ಮತ್ತು ಅದಾದ್ಮೇಲೆ ಹಾನಗಲ್ ಉಪಚುನಾವಣೆಗಳಿರ್ಬೋದು, ಹಾನಗಲ್ ಉಪಚುನಾವಣೆಯಲ್ಲಿ ನನಗೆ ಅವಕಾಶ ಕೊಟ್ಟಂತ ಆ ಹಾನಗಲ್ ಚುನಾವಣೆ ಇರ್ಬೋದು, ಸಿಂದಗಿ ಚುನಾವಣೆ ಇರ್ಬೋದು, ಯಶವಂತಪುರ ಚುನಾವಣೆ ಇರ್ಬೋದು, ಚಿಕ್ಕಬಳ್ಳಾಪುರ ಚುನಾವಣೆಗಳಿರ್ಬೋದು, ಇವೆಲ್ಲದರಲ್ಲೂ ಸಹ ಡಿ.ಕೆ. ಶಿವಕುಮಾರ್ ಸಾಹೇಬರು ನನಗೊಂದು ಅವಕಾಶಗಳನ್ನ ಕೊಡ್ತಾರೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ. ಅದಾದ್ಮೇಲೆ ತದನಂತರ ಮೇಕೆದಾಟು ಪಾದಯಾತ್ರೆ ಬರ್ತದೆ. ಮೇಕೆದಾಟು ಪಾದಯಾತ್ರೆಗಳಲ್ಲಿ 9 ದಿನಗಳ ಕಾಲ ನಿರಂತರವಾಗಿ ನಾನು ಆ ಒಂದು ಪ್ರಚಾರದ ಅವರ ಒಂದು ಜೊತೆಲೇನೆ, ಆ ಒಂದು ಪ್ರಚಾರದ ವಾಹನ ಜೊತೆಲೆ ಅವ್ರ ಜೊತೆಲೆ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕೊಡ್ತಾರೆ. ಜನಧ್ವನಿ ಇರ್ಬೋದು, ಈ ತರ ಇನ್ನು ಮತ್ತು ಡಿಜಿಟಲ್ ಮೆಂಬರ್ಶಿಪ್ ಬಹುಶಃ ಎಷ್ಟು ಜನಕ್ಕೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ಇವತ್ತು ಇಡೀ ಸ್ಟೇಟಲ್ಲೇ ಬುದ್ಧಿ ನಾನು ಇವತ್ತು 4800 ಚಿಲ್ಲರೆ ಡಿಜಿಟಲ್ ಮೆಂಬರ್ಶಿಪ್ ಮಾಡಿದೆ. ಇಡೀ ಸ್ಟೇಟಲ್ಲೇ ನಮ್ಮ ಸಮುದಾಯದಲ್ಲಿ ನಾನೇ ಅತಿ ಹೆಚ್ಚಿನ ಸದಸ್ಯತ್ವ ಮಾಡಿದೆ.
ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಅವತ್ತಿನಿಂದನೂ ಸಹ ನಾನು ಏನೋ ಒಂದು ಮಾಡ್ಬೇಕು ಅನ್ನೋದಂತೂ ಇದ್ದಿದ್ದು ನಿಜ, ಸಾಧಿಸ್ಬೇಕು ಅಂತೇಳಿ. ಬಟ್ ನಿಜವಾಗಿಯೂ ಕೆಲವೊಮ್ಮೆ ರಾಜಕೀಯದ ಏರಿಳಿತದಲ್ಲಿ ಆದ್ರೂ ಸಹ ದೇವರು ಇವತ್ತು ಭಗವಂತ ಮತ್ತು ನನ್ನ ಗುರು ಹಿರಿಯರು, ನನ್ನೆಲ್ಲ ಸ್ನೇಹಿತರ ಒಂದು ಆರೈಕೆ ಕೈ ಬಿಡ್ಲಿಲ್ಲ. ಎಲ್ಲೋ ಒಂದ್ ಕಡೆ ಒಂದು ಅವಕಾಶ ಸಿಕ್ಕಿದೆ. ಬಟ್ ನಾನು ಹೇಳೋದು, ನಾನು ಕಾಡುಗೊಲ್ಲದ ನಿಗಮದ ಅಧ್ಯಕ್ಷನಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ಇದು ನನ್ನೊಬ್ಬನಿಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಅಲ್ಲ. ದಯಮಾಡಿ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತ, ಇದು ನಮ್ಮ ಇಡೀ ಇಲ್ಲಿಗೆ ಅಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಇರ್ತಕ್ಕಂಥ ನಮ್ಮ ಪ್ರತಿಯೊಬ್ಬ ಒಂದು ಕಾಡುಗೊಲ್ಲ, ಈಗ ಇವತ್ತು ಹುಣಸೂರಲ್ಲಿ ಇರ್ಬೋದು, KR ಪೇಟೆಯಲ್ಲಿ ಇರ್ಬೋದು, ನಮ್ಮ ಒಂದು ಆ ಭಾಗದಲ್ಲಿ ಇವತ್ತು ಕುರಿ ಕಾಯ್ತಿರ್ತಾರೆ. ಅವ್ರಿಗೆ ಬಹುಶಃ ಇವತ್ತು ಮಾಧ್ಯಮದ ಸಂಪರ್ಕ ತುಂಬಾ ಕಡಿಮೆ ಇರ್ತಕ್ಕಂಥದ್ದು. ಆದ್ರೂ ಅವ್ರಿಗೆಲ್ಲ ಇಲ್ಲಿ ಏನ್ ನಡೀತಿದೆ ಅಂತಕ್ಕಂಥ ವಿಚಾರಗಳನ್ನು ತುಂಬಾ ವಲಸೆ ಹೋದವ್ರಿಗೆ ಪಾಪ ಅವ್ರಿಗೆ ಎಲ್ಲಿ ಅಲ್ಲಿಗೆ ನೀರು ಅನ್ನ ಸಿಕ್ಕರೆ ಸಾಕಾಗಿರುತ್ತೆ, ಇನ್ನು ಮಾಧ್ಯಮ ಎಲ್ಲಿ ನೋಡ್ತಾರೆ ಪಾಪ. ಇವತ್ತಾದ್ರೂ ಸ್ವಲ್ಪ ಎಲ್ಲ ಒಂಚೂರು ಮೊಬೈಲ್ಗಳು ಇರೋದ್ರಿಂದ ಒಂಚೂರು ನೋಡ್ಲಿಕ್ಕೆ ಅವಕಾಶ ಇದೆ. ಬಟ್ ಆದ್ರೂ ಸಹ ನಾನು ಹೇಳೋದು, ಪ್ರತಿಯೊಬ್ಬ ಒಬ್ಬ ಕಟ್ಟೆ ಕಡೆ ನಮ್ಮಲ್ಲಿ ಏನಿದಾನೋ ಇವತ್ತು ಅವ್ರಿಗೂ ಸಹ ಇವತ್ತು ನಮ್ಮ ಒಂದು ನಿಗಮದ ಸೌಲಭ್ಯವನ್ನು ತಲುಪಬೇಕಾದ್ರೆ ಇದು ಬಹುಶಃ ಸ್ವಾತಂತ್ರ್ಯ ಕಳೆದ ಇಷ್ಟು ವರ್ಷಗಳ ಮೇಲೆ ಇವತ್ತು ನಮ್ಮ ಒಂದು ಸಮುದಾಯಕ್ಕೆ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಇದರಲ್ಲಿ ಅನೇಕ ಜನ ಆಕಾಂಕ್ಷಿಗಳಿದ್ರು ಇವತ್ತು ನಮ್ಮ ತಾಲೂಕಿನಲ್ಲಿ. ಇವತ್ತು ನಿಜ ಎಲ್ರಿಗೂ ಆಸ್ಪಿರೆಂಟ್ಸ್ ಇರ್ತಾರೆ, ಆದ್ರೆ ಬಟ್ ಅವಕಾಶ ಎಲ್ರಿಗೂ ಸಿಗ್ಲಿಕ್ಕಿಲ್ಲ. ಆದ್ರೆ ನನಗೆ ಇವತ್ತು ಸಿಕ್ಕಿರ್ತಕ್ಕಂಥ ಅವಕಾಶ ದಯಮಾಡಿ ಎಲ್ಲರಿಗೂ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ. ಮತ್ತು ಯಾಗಲೇ ಈಗ ನಮ್ಮ ವಿಕಲಚೇತನರಿಗೆ ಇವತ್ತು ನಮ್ಮ ಚಿತ್ತಾಪುರ್ ಕೇಳಿದಾಗ, ಹೌದು, ಈಗ ನಮ್ಮ ಒಂದು ಕಂಪ್ನಿ ಆಕ್ಟ್ ಅಲ್ಲಿ ಬಹುಶಃ ನಾನು ಮೊನ್ನೆ ತಾನೇ ದೆಹಲಿಯಿಂದ ತರಿಸ್ಕೊಂಡು ಬುದ್ಧಿ ಅದನ್ನ ಕಂಪ್ನಿ ಆಕ್ಟ್ ಏನಿದೆ ಸಂಪೂರ್ಣವಾಗಿ ಒಂದ್ಸರಿ ಇಲ್ಲ ಒಂದ್ ಎರಡು ಮೂರು ಸರಿ ಓದಿದ್ದೇನೆ. ಈಗ ನೀವೇನ್ ಮೊನ್ನೆ ನೀವು IBಲಿ ಕರೆದು IAS ಇರ್ಬೋದು, KAS ಇರ್ಬೋದು, ಇವೆಲ್ಲ ಕೋಚಿಂಗಿಗೆ ತರಬೇತಿಗೆ ಮಾಡೋದಕ್ಕೆ ನೀವೇನು ಹೊರಟಿದ್ದೀರೋ, ನಮ್ಮ ನಿಗಮದಿಂದನೂ ಅವೆಲ್ಲಕ್ಕೂ ಸಹ ಶಿಬಿರಗಳನ್ನ ಮಾಡೋದಕ್ಕೆ ಅವಕಾಶ ಇದೆ. ಇವತ್ತು ನಿಜವಾಗಿ ಆ ಒಂದು ಕಂಪ್ನಿ ಆಕ್ಟ್ ನ ತಯಾರು ಮಾಡಿದಂಥವ್ರು ಒಬ್ರು ಮಹಿಳೆ, ನಿಜವಾಗಿ ಅವ್ರನ್ನ ನಾನು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಬಹುಶಃ ಆ ಒಂದು ಕಂಪ್ನಿ ಆಕ್ಟ್ ಅಲ್ಲಿ ಆ ನಮ್ಮ ಒಂದು ಬೈಲಾದಲ್ಲಿ ಸಾಕಷ್ಟು ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನ ಕೊಡ್ಬೋದು, ಒಂದು ನಿಗಮಕ್ಕೆ ಏನೇನೆಲ್ಲ, ಭವ್ಯ ಅಲ್ಲ, ಅವರು ಮ್ಯಾನೇಜಿಂಗ್ ಡೈರೆಕ್ಟರ್. ಅದಕ್ಕೆ ಮುಂಚೆ ಕಂಪ್ನಿ ಆಕ್ಟ್ ಅಂತ ಹೇಳಿ ಒಬ್ರು ತಯಾರು ಮಾಡ್ತಾರೆ. ಆ ನಿಗಮಗಳನ್ನ ರಿಜಿಸ್ಟರ್ ಮಾಡ್ತಕ್ಕಂಥವ್ರು ಒಬ್ರು ಇರ್ತಾರೆ. ಇವತ್ತು ಅವರು ನಿಜವಾಗಿ ಬಹುಶಃ ಎಲ್ಲಾ ನಿಟ್ಟಿನಲ್ಲೂ ನಾನು ಓದ್ ನೋಡಿದಂತಹ ಸಂದರ್ಭದಲ್ಲಿ ಓದೋ ಮಕ್ಕಳಿಗಿರ್ಬೋದು, ಮತ್ತು ಅದಲ್ದಲೆ ಈಗ ಒಂದು ದಿನನಿತ್ಯ ಹೆಣ್ಮಕ್ಳುಗಳಿಗೆ ಒಂದು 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 ಸ್ಥಳೀಯ ಉದ್ಯೋಗ ಅವಕಾಶಗಳನ್ನ ಕೊಡೋ ಒಂದು ಒಂದು ಕಾಂಟ್ರಾಕ್ಟ್ ಬೇಸ್ ಒಂದು ಉದ್ಯೋಗಗಳನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಇರ್ಬೋದು, ಅಂಗವಿಕಲರಿಗೂ ಸಹ ಇದೆ. ಮತ್ತು ಇನ್ನೂ ಅನೇಕ ರೀತಿ ಈಗ ಇವೆಲ್ಲ ಏನಾಗ್ತದೆ ಅಂತಂದ್ರೆ, ನಾವು ಇಲ್ಲಿ ಮಾತಾಡೋದಕ್ಕಿಂತ ಎಲ್ಲ ಒಂದು ಕಡೆ ನಮ್ಮ ಒಂದು ಕೆಲಸಗಳು ಮಾತಾಡ್ಬೇಕಾಗ್ತದೆ. ಇವತ್ತು ಸರ್ಕಾರ ಏನು ಇವತ್ತು ಒಂದು ನನಗೆ ಒಂದು ನಂಬಿಕೆ ಇಟ್ಟು ನನಗೆ ಒಂದು ಅವಕಾಶ ಕೊಟ್ಟಿದೆ. ನಿಜವಾಗಿ ಆ ಒಂದು ಕೊಟ್ಟಿರ್ತಕ್ಕಂಥ ಅವಕಾಶ ಬಹುಶಃ ಎಲ್ಲರಿಗೂ ತಲುಪೋ ನಿಟ್ಟಿನಲ್ಲಿ ಸಾಧ್ಯವಾದಷ್ಟು ಶಕ್ತಿ ಮೀರಿ ನಾನು ಕೆಲಸವನ್ನು ಮಾಡ್ತೇನೆ. ಮತ್ತು ಇದಲ್ಲದೆ ಇವತ್ತು ನಾವೆಲ್ಲರೂ ಸಹ ಇವತ್ತೊಂದು ನಿಗಮದಲ್ಲಿ ನಾವೇನಾದ್ರು ಒಂದು ಯಶಸ್ಸು ಕಾಣಬೇಕು ಅಂತಂದ್ರೆ, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳು ನಾವಿವತ್ತು ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಮುಟ್ಟಬೇಕಾಗ್ತದೆ.
ನಮಗೆ ಒಂದು ಕುಂದುಕೊರತೆಗಳೇನಿದೆ ಇವತ್ತು ಬುದ್ಧಿಯವರ ಮುಖಾಂತರ ಇಲ್ಲ ನಮ್ಮ ಮುಖಾಂತರ ಇನ್ನೂ ಅನೇಕ ಜನ ಏನು ಇವತ್ತು ನಮ್ಮಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಒಂದು ಅಧಿಕಾರಿ ವರ್ಗ ಇರ್ಬೋದು, ರಾಜಕೀಯ ಒಂದು ಸ್ಥಳೀಯವಾಗಿ ಆಯ್ಕೆ ಆಗಿರ್ತಕ್ಕಂಥ ಪ್ರತಿನಿಧಿಗಳು, ನಾವೆಲ್ಲರೂ ಸಹ ಒಗ್ಗೂಡಿ ಇವತ್ತು ಪಕ್ಷಾತೀತವಾಗಿ ಇವತ್ತು ನಾವು ಈಗ ಸಿಕ್ಕಿರ್ತಕ್ಕಂಥ ಅವಕಾಶ ತುಂಬಾ ಕಷ್ಟದಲ್ಲಿರ್ತಕ್ಕಂಥ ಸಮುದಾಯ, ಆಮೇಲೆ ಯಾವ್ದಾದ್ರು ಒಂದು ಸಮುದಾಯಕ್ಕೆ ಒಂದು ಮೀಸಲಾತಿಯಿಂದ ವಂಚಿತವಾಗಿರ್ತಕ್ಕಂಥ ಸಮುದಾಯ ಯಾವ್ದಾದ್ರು ಸ್ವಾತಂತ್ರ್ಯ ಪೂರ್ವದಿಂದ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಡುಗೊಲ್ಲ ಸಮುದಾಯ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮಗೆ ಮೂಲಭೂತ ಸೌಕರ್ಯಗಳಿಲ್ಲ, ಊರುಗಳಿಂದ ಪ್ರತ್ಯೇಕ ವಾಸ ಮಾಡ್ತೀವಿ. ಮತ್ತು ಅದಲ್ಲದೆ ನಮಗೆ ಒಂದು ಲಿಟ್ರಸಿ ರೇಟು ಅಷ್ಟೇ, ವಿದ್ಯಾ ಒಂದು ಅರ್ಹತೆ ತುಂಬಾ ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಇಷ್ಟು ಜನ ಮೇಷ್ಟ್ರುಗಳು ಕಾಣ್ತಕ್ಕಂಥದ್ದು. ಇಲ್ಲಿ 15 ವರ್ಷದ ಕೆಳಗೆ 20 ವರ್ಷದ ಕೆಳಗಡೆ ಹೋಗ್ಬಿಟ್ರೆ ಇಲ್ವೇ ಇಲ್ಲ. ಸೊ ಹಾಗಾಗಿ ಈಗ ನಾನು ಹೇಳೋದು, ಈಗ ಪ್ರತಿಯೊಬ್ಬರಲ್ಲೂ ನಾನು ಹೇಳೋದೇನಪ್ಪಾ ಅಂತಂದ್ರೆ ನಮ್ಮ ಒಂದು ಸಮುದಾಯ ಮುಂದೆ ಬರಬೇಕು. ಕಾಡುಗೊಲ್ಲ ಸಮುದಾಯ ಇವತ್ತು ಸಮಾಜದಲ್ಲಿ ನಾವೆಲ್ಲ ಬೇರೆ ಸಮುದಾಯಗಳ ಯಾವ ರೀತಿ ಅವರೊಂದು ಸ್ಪರ್ಧೆ ಒಡ್ತಾರೆ, ಯಾವುದೇ ಒಂದು ಸ್ಪರ್ಧೆ ಒಡೆದಂತಹ ಸಂದರ್ಭ ಆ ಸ್ಪರ್ಧೆಯಲ್ಲಿ ಗೆದ್ದು ಹೇಗೆ ಆಚೆ ಬರ್ತಾರೆ, ಅದಕ್ಕೆಲ್ಲದಕ್ಕೂ ಕಾರಣ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕಾಗ್ತದೆ. ನಿಜವಾಗಿ ನಾವು ಇವತ್ತು ವಿದ್ಯಾವಂತರನ್ನ ಮಾಡೋದಕ್ಕೆ ಯಾವ ರೀತಿಯಲ್ಲಿ ನಾವೆಲ್ಲ ಒತ್ತು ಕೊಡ್ಬೇಕು, ನಾವೆಲ್ಲರೂ ಒಗ್ಗಟ್ಟಿನಿಂದ ಇವತ್ತು ಅನೇಕ ಜನ ಇವತ್ತು ನಮ್ಮಲ್ಲಿ ಕುರಿಗಳಿಂದ ಏನ್ ಮಾಡ್ತಾರೆ, ಮಕ್ಕಳನ್ನ ಜೊತೆಲಿ ಕರ್ಕೊಂಡು ಹೋಗ್ಬಿಡ್ತಾರೆ. ಅದಾಗಬಾರ್ದು. ನಿಜವಾಗಿ ಈಗ ನೀವು ಇಲ್ಲೇನು ಪ್ರತಾಪ್ ಇರ್ಬೋದು, ನಮ್ಮ ರಾಜಣ್ಣ ಇರ್ಬೋದು, ಇಲ್ಲೆಲ್ಲ ನೀವೇನಿದ್ದೀರ, ನಾವೆಲ್ಲರೂ ಒಂದು ಜೊತೆಗೂಡಿ ಕೆಲಸ ಮಾಡೋಣ. ನಮ್ಮ ಒಂದು ಸಮಸ್ಯೆ ಕುಂದುಕೊರತೆಗಳೇನಿದೆ ಇಲ್ಲ ಸ್ಥಳೀಯವಾಗಿ ಇಲ್ಲಿ ಏನಿದಾವೆ, ಇಲ್ಲೇ ಅಲ್ಲ ಇಡೀ ರಾಜ್ಯದ ಉದ್ದಗಲಕ್ಕೂ ಕಾಮನ್ ಆಗಿ ಯೂನಿವರ್ಸಲ್ ಆಗಿ, ಈಗ ಯೂನಿವರ್ಸಲ್ ಆಗಿ ಯಾವ್ಯಾವ ತರ ಸಮಸ್ಯೆಗಳಿದೆ ಎಲ್ಲವನ್ನೂ ಬಗೆಹರಿಸ್ತೀವಿ ಅಂತ ಹೇಳೋದು ಅದು ತರಾನೂ ಅಲ್ಲ, ಅದು ಹೇಳಲೂಬಾರ್ದು. ಬಹುಶಃ ಈಗ ನಾವೆಲ್ಲ ಈಗ ನಮ್ಮ ನಾಗರಾಜ್ ಇರ್ಬೋದು, ನಾವೆಲ್ಲ ಸಹ ಈಗ ನಾಗರಾಜ್ ಅವರು ಅಷ್ಟೇ ಹಿತರಕ್ಷಣಾ ಸಮಿತಿಲಿ ಪಾಪ ಅವರು ಅನೇಕ ವರ್ಷಗಳಿಂದ ಅವರು ಸಹ ಕಾಡುಗೊಲ್ಲರ ಒಂದು ಚಳುವಳಿಲಿ ಕೆಲಸ ಮಾಡಿರ್ತಕ್ಕಂಥವ್ರು. ನಾನು ಹೇಳೋದು ನಮ್ಮ ಒಂದು ಸಮಸ್ಯೆಗಳೇನಿದೆ ಆ ಒಂದು ಪ್ರಾಜೆಕ್ಟ್ ಮಾಡಿ. ಈಗ ನಮ್ಮ ವೈದ್ಯರಿದ್ದೀರಿ, ಈಗ ನಮ್ಮಲ್ಲಿ ಯಾವ್ಯಾವ ತರ ಒಂದು ಆರೋಗ್ಯ ಸಮಸ್ಯೆಗಳು ಯಾವ ತರ ಬರ್ತದೆ, ಅದಕ್ಕೆ ಯಾವ ತರ ಶಿಬಿರಗಳನ್ನ ಮಾತಾಡಬೇಕು. ಇದೀಗ ತಾನೇ ನಾನು ಈ ಒಂದು ಕನಕದಾಸ್ ಜಯಂತಿ ತುಮಕೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಇದ್ದಂತಹ ಸಂದರ್ಭದಲ್ಲಿ DC madam ಶುಭ ಕಲ್ಯಾಣ ಅವ್ರ ಜೊತೆ ನಾನು ಮಾತಾಡಿ ಬಂದಿದ್ದೀನಿ. ಈಗ ಒಂದು ಅಪಾಯಿಂಟ್ಮೆಂಟ್ ಸಹ ನಾನು ಕೇಳಿದ್ದೀನಿ, ಬರೋ ಬುಧವಾರ ತಪ್ಪಿದ್ರೆ ಗುರುವಾರ ಕೊಡ್ತಾರೆ. ನಮ್ಮಲ್ಲಿ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಒಂದು ಶಿಬಿರಗಳಾಗ್ಬೇಕಾಗ್ತದೆ. ಶಿಬಿರಗಳು ಯಾವ ತರ ಅಂತಂದ್ರೆ ಅಲ್ಲಿನ ಒಂದು ಮಕ್ಕಳಿಗೆ ಮತ್ತು ಮಹಿಳೆಯರಿಗಿರ್ಬೋದು ಮತ್ತು ಅಲ್ಲಿನ ಮುಂದೆ ಒಂದು ಉದ್ಯೋಗ ಅವಕಾಶಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೆ ನಾವು ಯಾವ ರೀತಿ ಏನೆಲ್ಲ ಸಾಧ್ಯವೋ ನಿಗಮದಿಂದ ಇರ್ಬೋದು ಮತ್ತು ಸರ್ಕಾರದಿಂದನೂ ಅಷ್ಟೇ, ಬರೀ ನಿಗಮ ಒಂದೇ ಅಂತಲ್ಲ, ನಿಗಮ ಒಂದು ಇಟ್ಕೊಂಡು ನಾವು ಸರ್ಕಾರದಿಂದ ಬರ್ತಕ್ಕಂಥ ಏನ್ ಸವಲತ್ತುಗಳಿದಾವೆ, ಇನ್ನೂ ಬೇರೆ ಯಾವ ರೀತಿ ನಮಗೆ ಸವಲತ್ತುಗಳು ಬೇಕು. ಯಾಕಂದ್ರೆ ನಾವು ಈ ಮಣ್ಣಿನ ಮಕ್ಕಳಲ್ವಾ, ನಾವು ಇಲ್ಲಿ ನೆಮ್ಮದಿಯಾಗಿ ಸಂತೋಷವಾಗಿ ಜೀವನ ಮಾಡ್ಲಿಕ್ಕೆ ನಮಗೂ ಹಕ್ಕಿದೆಯಲ್ವಾ. ಈಗ ಬೇರೆಯವರು ಈಗ ಒಬ್ಬಟ್ಟು ಊಟ ಮಾಡೋರು ನಮಗೆ ತಿಳಿ ಸಾರು ಅನ್ನ ಅನ್ನೋದ್ರೆ ಬೇಡವಾ? ಸೊ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಜೊತೆಗೂಡಿ ಕೆಲಸ ಮಾಡ್ಬೇಕಾಗ್ತದೆ. ನಾನು ಹೇಳ್ತೀನಿ, ಈಗ ಹಿಂದೆ ಆಗೋಗಿರೋದನ್ನ ದೇವ್ರು ಬಂದ್ರು ಬದಲಾಯಿಸ್ಲಿಕ್ಕಾಗಲ್ಲ, ಮುಂದೆ ಆಗ್ತಕ್ಕಂಥದನ್ನ ಹಿರಿಯರು ಮತ್ತು ನೀವೆಲ್ಲ ವಿದ್ಯಾವಂತರಿದ್ದೀರಿ, ನಿಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಬಂಧುಗಳೇ, ಇವತ್ತು ನಮ್ಮ ಒಂದು ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿ ಕಷ್ಟದ ಪರಿಸ್ಥಿತಿಯಲ್ಲಿದೆ.
ಇಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲ ಏನ್ ಯುವಕರಿದ್ದೀವಿ, ನಾವೆಲ್ಲ ಏನ್ ವಿದ್ಯಾವಂತರಿದ್ದೀವಿ, ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಬದಿಗೊತ್ತಿ ಸಮಾಜದ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಗ್ಗೂಡಿ ಒಂದು ಸಮಾಜಕ್ಕೆ ಇವತ್ತು ನಾವ್ಯಾರು ಶಾಶ್ವತ ಅಲ್ಲ. ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಅವನು ಅಂತ್ಯ ಕಾಣಲೇಬೇಕು, ಹುಟ್ಟಿರ್ತಕ್ಕಂಥ ಮನುಷ್ಯ ಸಾಯಲೇಬೇಕು. ನಮ್ಮ ಒಂದು ಬದುಕಿರ್ತಕ್ಕಂಥ ದಿನಗಳ ಮಧ್ಯದಲ್ಲಿ ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಒಂದು ಒಳ್ಳೆಯ ಕೆಲಸವನ್ನು ಮಾಡೋಣ. ಮತ್ತು ನೀವೆಲ್ಲರೂ ಸಹ ಅಷ್ಟೇ, ಎಲ್ಲರೂ ಒಂದು ಸ್ಥಳೀಯ ಸಮಸ್ಯೆಗಳು ಕಂಡಂತಹ ಸಂದರ್ಭದಲ್ಲಿ ಒಂದು ಗ್ರೂಪ್, ಒಂದು ಪ್ರಾಜೆಕ್ಟ್ ಅಲ್ಲ, ಒಂದು ಏನೋ ಒಂದು ಬರವಣಿಗೆ ರೂಪದಲ್ಲಿ ಅದನ್ನ ನಾವೆಲ್ಲರೂ ಕ್ರೋಢೀಕರಿಸಿ ಸರ್ಕಾರದ ಒಂದು ಗಮನ ಸೆಳೆಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ.